ಇದ್ರೂ ನಮ್ಮ ದಿನಚರಿ ನಾವು ಬಿಡೋದಿಲ್ಲ. ನಾವು ಸ್ನಾನ ಮಾಡೋದು ಬಿಡೋದಿಲ್ಲ, ಮತ್ತೆ ಬ್ರೇಕ್ಫಾಸ್ಟ್ ಮಾಡೋದು ಬಿಡೋದಿಲ್ಲ, ಮಧ್ಯಾಹ್ನ ಊಟ ಮಾಡೋದು ಬಿಡೋದಿಲ್ಲ, ರಾತ್ರಿ ಊಟ ಮಾಡೋದು ಬಿಡೋದಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ನಾನು ಕೆಲವೊಂದು ಬಿಗಿನರ್ಸ್ಗೆ, ಈಗ ಯಾರಿಗೆಲ್ಲ ಒಬ್ಯಾಸಿಟಿ ಇರತ್ತೆ, ಅಂದರೆ ಹೊಟ್ಟೆಯನ್ನು ಕಡಿಮೆ ಮಾಡ್ಕೋಬೇಕು ಅಂತ ಇರುತ್ತೆ ತಲೆನಲ್ಲಿ. ಸೊ ಅವರಿಗೆ ಕೆಲಸದ ಒತ್ತಡದಲ್ಲಿ ಹೊರಗಡೆ ಹೋಗೋ ವಾಕಿಂಗ್ ಮಾಡ್ ಮಾಡೋಕ್ಕಾಗದೇ ಇರ್ಬೋದು. ಮತ್ತು ಈ ಹೆಣ್ಮಕ್ಳಿಗೆ ಕೆಲಸದ ಒತ್ತಡದಲ್ಲಿ ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡೋಕ್ಕಾಗದೇ ಇರ್ಬೋದು. ಅಂದರೆ ಈಸಿ ವೇನಲ್ಲಿ ಅವರಿಗೆ ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ನಾವು ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೋದು ಅಂತ ಹೇಳಿ ನಾನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಫುಡ್ ಕ್ರಮ ನಿಮಗೆ ಅನುಸರಿಸ್ಲಿಕ್ಕೆ ಆಗದೆ ಇರ್ಬೋದು, ಬಟ್ ಇದು ಕೆಲವೊಂದು ಎಕ್ಸಸೈಸ್ಗಳು, ಕೆಲವೊಂದು ಆಸನಗಳಿದಾವಲ್ಲ, ತುಂಬ ಹೆಲ್ಪ್ ಆಗ್ತವೆ ನಮಗೆ ವೇಟನ್ನು ರೆಡ್ಯೂಸ್ ಮಾಡೋದಕ್ಕೆ. ಕಡಿಮೆ ಟೈಮಲ್ಲಿನೇ ಇವು ದಿನಾ ನಾವು ಅಭ್ಯಾಸ ಮಾಡ್ತಾ ಇದ್ರೆ, ಅಂದ್ರೆ ನೀವು ಹೊರಗಡೆ ಹೋಗಿ ಜಾಸ್ತಿ ವಾಕಿಂಗ್ ಮಾಡೋಕ್ಕಾಗದೇ ಇರ್ಬೋದು, ಅದಕ್ಕೆ ಅಂತಾನೆ ಟೈಮ್ ಕೊಡೋಕ್ಕಾಗದೇ ಇರ್ಬೋದು. ಅಂದ್ರೆ ಅಂದ್ರೆ ಎಕ್ಸಸೈಸ್ ಮಾಡ್ಲಿಕ್ಕೆ ಸ್ವಲ್ಪ ನಮಗೆ ಅಂದ್ರೆ ಹೊಟ್ಟೆನ ಕರಗಿಸ್ಬೇಕು ಅಂತ ನಮ್ಗೆ ಇಂಟೆನ್ಷನ್ ಇದ್ರೆ ಅದನ್ನ ನಾವು ಮಾಡೇ ಮಾಡ್ತೀವಿ, ಅದಕ್ಕೆ ಟೈಮ್ ಕೊಟ್ಟೆ ಕೊಡ್ತೀವಿ. ಇವಾಗ ನಾವು ಎಷ್ಟೇ ಇದು ಇದ್ರೂ ನಮ್ಮ ದಿನಚರಿ ನಾವು ಬಿಡೋದಿಲ್ಲ. ನಾವು ಸ್ನಾನ ಮಾಡೋದು ಬಿಡೋದಿಲ್ಲ, ಮತ್ತೆ ಬ್ರೇಕ್ಫಾಸ್ಟ್ ಮಾಡೋದು ಬಿಡೋದಿಲ್ಲ, ಮಧ್ಯಾಹ್ನ ಊಟ ಮಾಡೋದು ಬಿಡೋದಿಲ್ಲ, ರಾತ್ರಿ ಊಟ ಮಾಡೋದು ಬಿಡೋದಿಲ್ಲ. ಅವು ಎಷ್ಟೇ ಒತ್ತಡ ಇದ್ರೂ ಅವುಗಳನ್ನ ಬಿಡೋದಿಲ್ವಲ್ಲ. ಅದಕ್ಕೆ ನಮ್ಮ ಮೈಂಡಲ್ಲಿ ನಮ್ಮ ಮೈಂಡಲ್ಲಿ ಏನಾದ್ರು ನಾವು weightloss ಮಾಡಬೇಕು ಅನ್ನೋ ತಲೆನಲ್ಲಿದ್ರೆ ನಾವು ಇದ್ರೆ ಸೊ ಇದನ್ನ ನಾವು ಟೈಮ್ ಇದಕ್ಕೆ ಟೈಮ್ ಕೊಟ್ಟು ಮಾಡೇ ಮಾಡ್ತೀವಿ. ಇದನ್ನ ಅಂದ್ರೆ ಅವರಿಗೆ ವೇಟ್ ಮಾಡ ಮಾಡ್ಬೇಕಪ್ಪ ಅಂತ ಹೇಳಿ ಕಮಿಟ್ಮೆಂಟ್ ಇದ್ರೆ ಅವ್ರು ಮಾಡೇ ಮಾಡ್ತಾರೆ ಹೆಂಗಿದ್ರು. ಸೊ ಅದಕ್ಕೆ ಕೆಲವೊಂದು ಅಂದ್ರೆ ಕೆಲವೊಂದು ಮಲಗಿಕೊಂಡು, ಕೆಲವೊಂದು ಅಲ್ಲೇ ನಾವು ಮನೆಯಲ್ಲಿನೇ ಕಲ್ತ್ಕೊಳ್ಳ ಈಸಿಯಾಗಿ ಕಲಿಬಹುದು, ಇವುಗಳನ್ನ ಈಸಿಯಾಗಿ ಮಾಡ್ಬೋದು. ಕೆಲವೊಂದು ಟಫ್ ಅನಿಸ್ಬೋದು ನಿಮಗೆ, ಕ್ಲಾಸಿಗೆ ಹೋಗ್ಬೇಕಾದ ಅವಶ್ಯಕತೆ ಇರುತ್ತೆ. ಬಟ್ ಕೆಲವೊಂದು ಎಕ್ಸಸೈಸ್ಗಳು ನಾವು ಹೇಳೋದ್ರಿಂದನೇ ಮಾಡ್ಬೋದು ನೀವು. ಸೊ ಅಂಥ ಎಕ್ಸಸೈಸ್ಗಳನ್ನ ನಾನು ಇವತ್ತು weightloss ಮಾಡೋದಕ್ಕೆ ಫಾಸ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಿದ್ರೆ ಯಾವ್ಯಾವ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ನಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ ಅಂತ ನೋಡೋಣ. ಇವುಗಳಲ್ಲಿ ನಾನು ಹೇಳ್ಕೊಡ್ತಾ ಇರೋದು ಫಸ್ಟ್ ಒನ್ ಬಂದ್ಬಿಟ್ಟು ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ಇದನ್ನು ನಿಂತ್ಕೊಂಡೇ ಮಾಡ್ಬೇಕಾಗತ್ತೆ. ನೋಡಿ, ಇದು ಸೂರ್ಯ ನಮಸ್ಕಾರ ನಮ್ಗೆ ತುಂಬಾ ವೇನಲ್ಲಿ ಹೆಲ್ಪ್ ಮಾಡುತ್ತೆ. ನಮ್ಮ ಬೊಜ್ಜು ಕರಗೋದಕ್ಕಿರ್ಬೋದು, ನಮ್ಮ ಫುಲ್ ನಮ್ಮ ಬಾಡಿ ಮಸಲ್ಸ್ ಎಲ್ಲ ಫುಲ್ ರಿಲ್ಯಾಕ್ಸ್ ಆಗೋದಕ್ಕೆ, ಸ್ಟ್ರೆಚ್ ಆಗೋದಕ್ಕೆ ಇದು ಸೂರ್ಯ ನಮಸ್ಕಾರ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು, ಬೇಕಿದ್ರೆ ನೀವು ಅದನ್ನ ಚೆಕ್ ಮಾಡಿ. ಕ ಅದು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಲಾಭಗಳಿದೆ ಅಂತ. ಬಟ್ ನಮ್ಮ ಹೊಟ್ಟೆನಲ್ಲಿ ಕ ಹೊಟ್ಟೆ ಕರಗಿಸೋದಕ್ಕೆ ಇದನ್ನೂ ಕೂಡ ಒಂದು, ಅದರಲ್ಲಿ ಒಂದ್ ಎರಡು ರೌಂಡ್ ತೋರಿಸ್ತೇನೆ ನಮ್ಗೆ ಸೂರ್ಯ ನಮಸ್ಕಾರ. ಇವಾಗ ನೋಡಿ, ಸೂರ್ಯ ನಮಸ್ಕಾರ ಮಾಡೋ ಹೊತ್ತಿಗೆ ಯಾವಾಗ್ಲೂ ನಾವು ಮ್ಯಾಟ್ ತುದಿಗೆ ನಿಂತ್ಕೋಬೇಕು. ತುದಿಗೆ ನಿಂತ್ಕೊಂಡು ಫಸ್ಟ್ ನಮಸ್ಕಾರಾಸನ, ನಾರ್ಮಲ್ ಆಗಿ ಉಸಿರಾಟ ಮಾಡ್ಬೇಕು. ಆಮೇಲೆ ಉಸಿರು ತಗೊಳ್ತಾ ಹಸ್ತ ಉತ್ತಾನಾಸನವನ್ನ ಮಾಡ್ಬೇಕು. ದೀರ್ಘವಾಗಿ ಉಸಿರು ತಗೊಳ್ತಾ ಹಸ್ತ ಉತ್ತಾನಾಸನ ಮಾಡಿ ನಂತರ ಉಸಿರನ್ನು ಹೊರಗೆ ಹಾಕ್ತಾ ಪಾದ ಹಸ್ತಾನಾಸನ ಮಾಡ್ಬೇಕು. ನಂತರ ಉಸಿರನ್ನ ತಗೊಳ್ತಾ ಒಂದು ಕಾಲನ್ನ ಹಿಂದ್ಗಡೆ ಒಯ್ದು ಅದರ ಮೊಳಕಾಲನ್ನ ಟಚ್ ಮಾಡಿಬಿಟ್ಟು ಮುಂದೆ ಕತ್ತು ಸ್ಟ್ರೈಟ್ ಇರಬೇಕು. ಇದು ಏಕಪಾದ ಸಂಚಲನಾಸನ. ನಂತರ ಈ ಕಾಲನ್ನ ಹಿಂದಕ್ಕೆ ಒಯ್ದು ಇದು ದ್ವಿಪಾದ ಸಂಚಲನಾಸನ. ನಂತರ ಈಗ ಶಶಾಂಕಾಸನಕ್ಕೆ ಬರ್ತೀವಿ. ಇದು ಶಶಾಂಕಾಸನ. ಈಗ ಅಷ್ಟಭುಜಂಗಾಸನ ಅಂದ್ರೆ ನಮ್ಮ ದೇಹದ ಎಂಟು ಭಾಗಗಳು ನಮ್ಮ ನೆಲಕ್ಕೆ ಟಚ್ ಇರಬೇಕು. ಕತ್ತು, ಎರಡು ಕೈಗಳು, ಚೆಸ್ಟು, ಮತ್ತೆ ನಮ್ಮ ಮೊಳಕಾಲು, ಮತ್ತೆ ಹಿಂದೆ ಹಿಂದ್ಗಡೆ ಇರ್ತಕ್ಕಂಥ ಎರಡು ಬೆರಳಿನ ತುದಿಗಳು, ಇವು ಎಂಟು ಭಾಗಗಳು ನೆಲಕ್ಕೆ ಟಚ್ ಇರಬೇಕು. ಇದಕ್ಕೆ ಅಷ್ಟಭುಜಂಗಾಸನ ಅಂತ ಹೇಳ್ತೀವಿ. ನಂತರ ಉಸಿರನ್ನು ತಗೊಳ್ತಾ ಸರಳ ಭುಜಂಗಾಸನ, ಉಸಿರನ್ನ ಹೊರಗೆ ಹಾಕ್ತಾ ಪರ್ವತಾಸನ, ಮತ್ತೆ ಉಸಿರನ್ನ ತಗೊಳ್ತಾ ಏಕಪಾದ ಸಂಚಲನಾಸನ, ಮತ್ತೆ ಉಸಿರನ್ನ ಹೊರಗಾಕ್ತಾ ಪಾದಹಸ್ತಾನಾಸನ, ಮತ್ತೆ ಉಸಿರನ್ನು ತಗೊಳ್ತಾ ಹಸ್ತ ಉತ್ಥಾನಾಸನ, ಮತ್ತೆ ಉಸಿರನ್ನ ಹೊರಗೆ ಹಾಕ್ತಾ ಲಾಸ್ಟಿಗೆ ನಮಸ್ಕಾರಾಸನ. ನೋಡಿ, ಸೂರ್ಯ ನಮಸ್ಕಾರ ಸ್ವಲ್ಪ ಟಫ್ ಅನ್ಸುತ್ತೆ ಮಾಡೋ ಹೊತ್ತಿಗೆ, ಬಟ್ ನಾವು ಕ್ಲಾಸಸ್ ಎಲ್ಲ ಮಾಡ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ನೀವು ನಿಮ್ಮ ನಿಯರ್ ಬೈ ಇರ್ತಕ್ಕಂಥ yoga ಸೆಂಟರ್ಗಳನ್ನ ನೋಡಿ ಕಲಿಬಹುದು. ಇದರಿಂದ ತುಂಬಾ ಲಾಭಗಳು ಸೂರ್ಯ ನಮಸ್ಕಾರದಿಂದ. ನಾ ಇದ್ರ ಬೆನಿಫಿಟ್ಸ್ ಏನಂತ ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಸೊ ಇದು ಹನ್ನೆರಡು ಸ್ಟೆಪ್ಪದ್ದು ಸೂರ್ಯ ನಮಸ್ಕಾರ ಫಸ್ಟ್ ಮಾಡಬೇಕು. ಅಂದ್ರೆ ಹನ್ ಈ ತರ ನಾವು ರೌಂಡ್ಸ್ ಮಾಡ್ತೀವಿ. ನಮ್ಗೆ ಜಲ್ದಿ ವೇಟ್ ಕಡಿಮೆ ಆಗ್ಬೇಕು ಅಂತಂದ್ರೆ ಇದನ್ನ ಒಂದು ಫೋರ್ ಟು ಫೈವ್ ಡೈಲಿ ಒಂದು ಟೆನ್ ಮಾಡೋರು ಇದನ್ನೇನು ನಲ್ವತ್ತು ಐವತ್ತು ರೌಂಡ್ಸ್ ಮಾಡ್ತಾರೆ. ಬಟ್ ನಮಗೆ ನಮ್ಗೆ ಏನ್ ನೀಡ್ ಇರುತ್ತೆ ನೋಡ್ಕೊಂಡು ನಾವು ಇದನ್ನ ಮುಂದುವರಿಬೇಕಾಗತ್ತೆ. ಎಷ್ಟು ಸ್ಟೆಪ್ ಮಾಡಬೇಕು ಅಂತ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಮಗೆ ವೇಟ್ ಕಡಿಮೆ ಮಾಡೋದಿದ್ರೆ ಇದನ್ನ ಒಂದು ದಿನ ಒಂದು ಹತ್ತರಿಂದ ಹದಿನೈದು ರೌಂಡ್ಸ್ ಮಾಡೋದ್ರಿಂದ ವೇಟು ತುಂಬಾ ಬೇಗ ಕಡಿಮೆ ಆಗುತ್ತೆ. ನೋಡಿ, ಈಗ ಅದು ಮಲಗಿಕೊಂಡು ಮಾಡೋಕಿನ ಮುಂಚೆ ಇನ್ನೊಂದು ಸ್ಟ್ಯಾಂಡಿಂಗ್ ಇದೆ. ಅದು ಯಾವ್ದಂದ್ರೆ ಉತ್ಕಟಾಸನ ಅಂತ ಹೇಳಂದ್ಬಿಟ್ಟು. ಸೊ ಉತ್ಕಟಾಸನ ನಮ್ಗೆ ನಾನು ಇವಾಗ ನಿಮ್ಗೆ ಹೇಳ್ಕೊಡ್ತೀನಿ. ಅಂದ್ರೆ ಚೇರ್ ಮೇಲೆ ಕುತ್ಕೊಂಡಂಗೆ ಕುತ್ಕೋಬೇಕು.
ಈ ತರ ಇದ್ಬಿಟ್ಟು ಚೇರ್ ಮೇಲೆ ನಾವು ಹಿಂಗ ಆರಾಮಾಗಿ ಕುತ್ಕೊಳ್ತೀವಲ್ಲ, ಈ ರೀತಿ ಕುತ್ಕೋಬೇಕು. ಈ ರೀತಿ ಮೇಂಟೈನ್ ಮಾಡ್ಬೇಕು ಒಂದು ಹತ್ತರಿಂದ ಹದಿನೈದು second. One two three four five six seven eight nine ten. One two three four five ಈ ರೀತಿ. ಇದು ಚೇರ್ ಮೇಲೆ ಕುತ್ಕೊಳ್ಳೋದು, ಇದಕ್ಕೆ ಉತ್ಕಟಾಸನ ಅಂತ ಹೇಳ್ತೀವಿ. ಇದು ಎರಡನೇ ಆಸನ. ಇದು ಕೂಡ ಇದನ್ನ ಮಾಡೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಕರಗತ್ತೆ. ಸೊ ಈಗ ಮೂರನೇದಾಗಿ ನಾನು ಮಲಗಿಕೊಂಡು ಹೇಳ್ತೀನಿ ಅಂತ ಹೇಳ್ತೀನಲ್ಲ, ಅವನ್ನ ಹೇಳ್ತೀನಿ. ಈಗ ಮೂರನೇದು ಆ ಮಲಗಿಕೊಂಡು ಹೇಳ್ತೀನಿ. ಆ, ಇದಕ್ಕೆ ಸಿಂಗಲ್ ಲೆಗ್ ರೈಸಿಂಗು ಮತ್ತೆ ಡಬಲ್ ಲೆಗ್ ರೈಸಿಂಗ್ ಅಂತ ಹೇಳ್ತೀವಿ. ನಮ್ಮ ಲೆಗ್ಗಳನ್ನ ಹೇಗೆ ಅಂತಂದ್ರೆ ಮಲಗಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಥರ್ಟಿ ಡಿಗ್ರಿ, ಸಿಕ್ಸ್ಟಿ ಡಿಗ್ರಿ ಮತ್ತೆ ನೈಂಟಿ ಡಿಗ್ರಿ ಅವುಗಳನ್ನ ಆ, ಹಿಂಗೆ ಅಪ್ ಎತ್ತುತ್ತಾ ಹೋಗ್ಬೇಕು. ಅದನ್ನ ಹೇಗ್ ಮಾಡ್ಬೇಕು ಅಂತ ಈಗ ನಾನು ತೋರಿಸ್ತೀನಿ. ಈಗ ಸೂರ್ಯ ನಮಸ್ಕಾರ ಮಾಡಿದ್ವಲ್ಲ, ಸ್ವಲ್ಪ ಶವಾಸನದಲ್ಲಿ ಮಲ್ಕೊಳ್ಳೋಣ. ಫಸ್ಟು ಶವಾಸನದಲ್ಲಿ ಮಲ್ಕೊಂಡು ಒಂದು ಥರ್ಟಿ ಸೆಕೆಂಡ್ಸ್ ಶವಾಸನದಲ್ಲಿ ಇರೋಣ. ನಾವು ಯಾವುದೇ ಆಸನವನ್ನು ಮಾಡ್ಬೇಕಾದ್ರೆ ಮಿಡಲ್ ಅಲ್ಲಿ ಸ್ವಲ್ಪ ಶವಾಸನ ಮಾಡಿದ್ರೆ ಬಾಡಿಗೆ ರೆಸ್ಟ್ ಸಿಗತ್ತೆ. ಕಂಟಿನ್ಯೂಸ್ ಆಗಿ ಯಾವ್ದು ಮಾಡಬಾರ್ದು. ಮಿಡಲ್ ಅಲ್ಲಿ ನಾವು ಶವಾಸನ ಅಂದ್ರೆ ಮಲಗಿ ಮಾಡೋ ಹೊತ್ತಿಗೆಲ್ಲ ಶವಾಸನ ಮಾಡಿನೇ ನಾವು ನೆಕ್ಸ್ಟ್ ಯೋಗಾಸನಗಳನ್ನ ಮಾಡ್ಬೇಕು. ಸೊ ಇವಾಗ ನಮ್ಮ ಕೈಗಳನ್ನ ನಮ್ಮ ತೊಡೆ ಪಕ್ಕಕ್ಕೆ ತರಬೇಕು. ಈ ರೀತಿ ಈ ರೀತಿ ತೊಡೆ ಪಕ್ಕಕ್ಕೆ ಇಟ್ಕೊಂಡು ನಿಧಾನವಾಗಿ ಉಸಿರು ತಗೊಳ್ತಾ ನಮ್ಮ ಕಾಲುಗಳನ್ನ ನೋಡಿ ಬಲಗಾಲ್ ತಗೊಳ್ತಾ ಇದ್ದೀನಿ. ಥರ್ಟಿ ಡಿಗ್ರಿ ಫಸ್ಟ್ ಒಂದು five five to ten second hold ಮಾಡ್ಬೇಕು. One two three four five, ಮತ್ತೆ sixty degree. One two three four five. ಇದನ್ನ ಮಾಡೋ ಹೊತ್ತಿಗೆ ಹೊಟ್ಟೆ ಮೇಲೆ ಸ್ವಲ್ಪ ಭಾರ ಬಿದ್ದಂಗೆ ಫೀಲ್ ಆಗುತ್ತೆ, ನೀವು ಅಬ್ಸರ್ವ್ ಮಾಡಿ. ಮತ್ತೆ ninety degree, one two three four five ಈ ರೀತಿ. ಮತ್ತೆ ನಿಧಾನವಾಗಿ ಸಿಕ್ಸ್ಟಿ ಡಿಗ್ರಿ ಬರಬೇಕು. One two three four five. ಒಂದ್ ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡಕ್ ಟ್ರೈ ಮಾಡ್ಬೇಕು ಮಿನಿಮಮ್. ಅದು ಮ್ಯಾಕ್ಸಿಮಮ್ ನೀವು ಟೆನ್ ಸೆಕೆಂಡ್ ಮಾಡ್ಬೋದು. ಮತ್ತೆ ಥರ್ಟಿ ಡಿಗ್ರಿ, ಸಿಕ್ಸ್ಟಿ ಡಿಗ್ರಿ ಆದ್ಮೇಲೆ thirty degree. One two three four five, ಮತ್ತೆ ಮೊದಲಿನ ಸ್ಥಿತಿಗೆ ಬರ್ಬೇಕು ಈ ರೀತಿ. ಇದೇ ಸೇಮ್ ಅನ್ನ ಈ ಕಡೆ ರಿಪೀಟ್ ಮಾಡ್ಬೇಕು. ಫಸ್ಟ್ ತರ್ಟಿ ಡಿಗ್ರಿ, ಇಲ್ಲೆಲ್ಲ ಜಾಸ್ತಿ ಫಾರ್ಟಿ ಡಿಗ್ರಿ ಎಲ್ಲ ತಗೋಬಾರ್ದು, ಎಕ್ಸಾಕ್ಟ್ ಆಗಿ ಥರ್ಟಿ ಡಿಗ್ರಿನ ತಗೋಬೇಕು.
One two three four five, ನಂತರ sixty degree. One two three four five, ನಂತರ ninety degree. One two three four five, ಈ ರೀತಿ. ನೈಂಟಿ ಆದ ತಕ್ಷಣ ಮತ್ತೆ ಸಿಕ್ಸ್ಟಿಗೆ ಬರಬೇಕು. One two three four five, one two three four five. ಇದು ಸಿಂಗಲ್ ಲೆಗ್ ರೈಸಿಂಗ್ ಆಯ್ತು. ಇನ್ನು ಡಬಲ್ ಲೆಗ್ ರೈಸಿಂಗ್. ಸೊ ಎರಡು ಒಟ್ಟಿಗೆನೆ ನಾವು ರೈಸ್ ಮಾಡಬೇಕು. One two three four five, one two three four five, one two three four five. ನೀವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಹೊಟ್ಟೆ ಮೇಲೆ ಸ್ವಲ್ಪ ನಮಗೆ ಹೊಟ್ಟೆ ಸ್ಟ್ರೆಚ್ ಇದು ಸ್ವಲ್ಪ ನೋವು ಬಂದಂಗೆ ಫೀಲ್ ಆಗುತ್ತೆ. ಅವಾಗ ಕಾಲೆಲ್ಲ ಮಡ್ಚೋದು ಇದೆಲ್ಲ ಮಾಡಬಾರ್ದು. ಹೊಟ್ಟೆ ನೋವು ಬಂದಾಗ ಕಂಟಿನ್ಯೂಸ್ ಆಗಿ ಮಾಡಬೇಕು. ಮತ್ತೆ sixty degree, one two three four five, one two three four five, ಈ ರೀತಿ. ಸೊ ಇದು ಸಿಂಗಲ್ ಲೆಗ್ ರೈಸಿಂಗ್ ಆಯ್ತು, ಡಬಲ್ ಲೆಗ್ ರೈಸಿಂಗು ಆಯ್ತು. ಇದು ಮೂರನೆಯದು. ಇನ್ನು ನಂತರ ನಾಲ್ಕನೇದು ಏನ್ ಹೇಳ್ತೀನಪ್ಪ ಅಂತಂದ್ರೆ ಪವನ ಗುಪ್ತಾಸನವನ್ನು ಮಾಡ್ಬೇಕು. ಸ್ವಲ್ಪ ಶವಾಸನದಲ್ಲಿ ಇರ್ಬೇಕು, ಕಂಟಿನ್ಯೂಸ್ ಆಗಿ ಮಾಡಬಾರ್ದು ಯಾವಾಗ್ಲೂ, ಸ್ವಲ್ಪ ಶವಾಸನದಲ್ಲಿ ಇರ್ಬೇಕು. ಶವಾಸನದಲ್ಲಿ ಇದ್ಬಿಟ್ಟು ಪವನ ಗುಪ್ತಾಸನ ಮಾಡೋಣ ಈಗ. ಸೊ ಪವನ ಗುಪ್ತಾಸನಿಗೆ ಫಸ್ಟ್ ನಮ್ಮ ಈ ಈ ರೀತಿ ಇದ್ದ ಕಾಲುಗಳನ್ನ ಈ ರೀತಿ ಮಡಚಬೇಕು. ಮಡಚಿಬಿಟ್ಟು ನಮ್ಮ ಮೊಳ ಮೊಳಕಾಲುಗಳನ್ನ ಈ ರೀತಿ ಮಾಡ್ಬಿಟ್ಟು ನಮ್ಮ ಕೈಗಳನ್ನ ಎರಡು ಈ ರೀತಿ ಲಾಕ್ ಮಾಡಬೇಕು. ಈ ರೀತಿ ಈ ರೀತಿ ಇದಕ್ಕೆ ನಾವು ಪವನ ಗುಪ್ತಾಸನ ಅಂತ ಹೇಳ್ತೀವಿ. ಇದನ್ನ ಫಸ್ಟ್ ಫ್ರಂಟ್ ಬ್ಯಾಕ್ ಮಾಡ್ಬೇಕು. ಮತ್ತೆ ಇದು ಸೈಡ್ ವೈಸು ಇರುತ್ತೆ. ಈ ರೀತಿ ಉಸಿರನ್ನು ತಗೊಳ್ತಾ ಮುಂದೆ ಹೋಗೋದು, ಮತ್ತೆ ಉಸಿರನ್ನು ಬಿಡ್ತಾ ಹೊರಗಡೆ ಬರೋದು, ಉಸಿರನ್ನು ತಗೊಳ್ತಾ ಮುಂದೆ ಹೋಗೋದು, ಉಸಿರನ್ನು ಬಿಡ್ತಾ ಹೊರಗಡೆ ಬರೋದು. ಈ ರೀತಿ ಸ್ವಲ್ಪ ಕೂತ್ಕೋಬೇಕು ಇದನ್ನ ಮಾಡೋ ಹೊತ್ತಿಗೆ. ಉಸಿರನ್ನು ತಗೊಳ್ತಾ ಮುಂದೆ, ಉಸಿರನ್ನು ಬಿಡ್ತಾ ಹಿಂದೆ, ಉಸಿರನ್ನು ತಗೊಳ್ತಾ ಮುಂದೆ, ಉಸಿರನ್ನು ಬಿಡ್ತಾ ಹಿಂದೆ, ಈ ರೀತಿ. ಇದು front to back, front to back ಈ ರೀತಿ ಮಾಡ್ಬೇಕು. ಸೊ ಇದು ಫ್ರಂಟ್ ಟು ಬ್ಯಾಕ್ ಆಯ್ತು. ಈಗ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಇದೇ ಸ್ಥಿತಿನಲ್ಲಿ ರೆಸ್ಟ್ ಮಾಡ್ಬಿಟ್ಟು side ways left to right.
ಈ ರೀತಿ ಮಾಡಬೇಕು. ಈಗ ಸ್ವಲ್ಪ ರೆಸ್ಟ್ ಸ್ಥಿತಿಗೆ ಬರಬೇಕು ಮತ್ತೆ ಶವಾಸನಕ್ಕೆ. ಇನ್ನು ಐದನೇದು ಬಂದು ಶಲಭಾಸನ ಅಂತ ಇನ್ನೊಂದಿದೆ. ಅದನ್ನ ನಾವು ಹೊಟ್ಟೆ ಮೇಲೆ ಮಲಗಿ ಮಾಡಬೇಕು ಶಲಭಾಸನ. ಸ್ವಲ್ಪ ಶವಾಸನದಿಂದ ಬಂದ ಮೇಲೆ ನಿಧಾನವಾಗಿ ಎಡಗಡೆಯಿಂದ ಹೊಟ್ಟೆ ಮೇಲೆ ಮಲಗಬೇಕು. ಹೊಟ್ಟೆ ಮೇಲೆ ಮಲಗಿ ನಮ್ಮ ಕೈಗಳ ಕೈಗಳನ್ನ ಮುಷ್ಟಿ ಮಾಡ್ಕೋಬೇಕು. ಮುಷ್ಟಿ ಮಾಡ್ಬಿಟ್ಟು ನಮ್ಮ ತೊಡೆ ಕೆಳಗಡೆ ಒಯ್ಬೇಕು. ಇದನ್ನ ತೊಡೆ ಕೆಳಗಡೆ ಒಯ್ದ್ಬಿಟ್ಟು ನಮ್ಮ ಕತ್ ಇದು ಚಿಹ್ನೆ ಇರುತ್ತಲ್ವಾ, ಗದ್ದ ಅಂತ ಹೇಳ್ತೀವಿ. ಗದ್ದನ ನೆಲಕ್ಕೆ ಟಚ್ ಮಾಡ್ಬೇಕು. ಟಚ್ ಮಾಡ್ಬಿಟ್ಟು ಕತ್ತು ನೇರವಾಗಿ ಮುಂದೆ ನೋಡ್ತಾ ಇರ್ಬೇಕು. ಮುಂದೆ ನೋಡಿ ಉಸಿರನ್ನು ತಗೊಳ್ತಾ ನಮ್ಮ ಎರಡೂ ಕಾಲುಗಳನ್ನ ಆದಷ್ಟು ನಾವು ಮೇಲೆ ಎತ್ತಕ್ಕೆ ಟ್ರೈ ಮಾಡ್ಬೇಕು. ಉಸಿರನ್ನು ತಗೊಳ್ತಾ ಕಾಲುಗಳನ್ನ ಆದಷ್ಟು ಮೇಲೆ ಎತ್ತಬೇಕು. ಇವಾಗ ಇಲ್ಲಿ ನೀವು ನೋಡ್ತಿರ್ಬೋದು ಹೊಟ್ಟೆದು ಹೊಟ್ಟೆ ಮೇಲೆ ಭಾರ ಬಿದ್ದಿರತ್ತೆ. ಉಸಿರು ತಗೊಳ್ತಾ ಮೇಲೆ ಹೋಗ್ಬೇಕು, ಮತ್ತೆ ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗಡೆ ತರಬೇಕು. ಉಸಿರು ತಗೊಳ್ತಾ ಮೇಲ್ಗಡೆ ಹೋಗ್ಬೇಕು, ಉಸಿರು ಬಿಡ್ತಾ ಕೆಳಗಡೆ ತರಬೇಕು. ಸೊ ಇದು ಶಲಭಾಸನ. ಇದು ಕೂಡ ಹೊಟ್ಟೆ ಮೇಲೆ ಭಾರ ಬೀಳುತ್ತೆ. ನೋಡಿ, ನಿಮ್ಗೆ weightloss ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಏನ್ ಮಾಡಕ್ಕಾಗಲ್ಲ. ಇವುಗಳನ್ನ ಸ್ವಲ್ಪ ಅಭ್ಯಾಸ ಮಾಡ್ಲೇಬೇಕು. ಖಾಲಿ ಹೊಟ್ಟೆನಲ್ಲೇ ಮಾಡ್ಬೇಕು ಇವನ್ ಮಾಡೋ ಹೊತ್ತಿಗೆ ಯಾವಾಗಾದ್ರೂ. ಈಗ ನೆಕ್ಸ್ಟ್ ಆರನೇದು ಬಂದು ಲಾಸ್ಟ್ ಹೇಳ್ತೀನಿ ನಾನು. ಇವುಗಳನ್ನ ಸಿಂಗಲ್ ಸಿಂಗಲ್ ಆಗೇ ನಾನು ವಿಡಿಯೋಗಳಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಧನುರಾಸನ ಲಾಸ್ಟ್ ಬಂದ್ಬಿಟ್ಟು ಧನುರಾಸನ. ಇದೇ ಸ್ಥಿತಿನಲ್ಲಿ ಇದ್ಬಿಟ್ಟು ನಮ್ಮ ಕಾಲುಗಳನ್ನ ಮೇಲೆತ್ಬಿಟ್ಟು ಮುಂದೆ ಪಾದದ ಬೆರಳುಗಳನ್ನ ಹಿಡಿಬೇಕು. ಪಾದದ ಬೆರಳುಗಳನ್ನ ಹಿಡಿದ್ಬಿಟ್ಟು ಉಸಿರನ್ನು ತಗೊಳ್ತಾ ನಮ್ಮ ಕತ್ತನ್ನ ಮೇಲೆತ್ತಬೇಕು. ಹೊಟ್ಟೆ ಭಾರ ಮೇಲೆ, ಭಾರ ಎಲ್ಲ ಹೊಟ್ಟೆ ಮೇಲೆನೆ ಬೀಳ್ಬೇಕು ಸಂಪೂರ್ಣವಾಗಿ. ಉಸಿರು ತಗೊಳ್ತಾ ಕಾಲುಗಳನ್ನ ಮೇಲ್ಗಡೆ ಎತ್ತೋದು. ಒಂದು ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡೋದು, ಮತ್ತೆ ಉಸಿರು ಬಿಡ್ತಾ ಕೆಳಗಡೆ ಬರೋದು. ಸ್ವಲ್ಪ ಹೊಟ್ಟೆ ವಿಶ್ರಾಂತಿ ಸಿಕ್ಕ ನಂತರ ಮತ್ತೆ ಉಸಿರು ತಗೊಳ್ತಾ ಕಾಲುಗಳನ್ನ ಮೇಲೆತ್ತೋದು.
ಆದಷ್ಟು ನೇರವಾಗಿ ನೋಡೋಕ್ ಟ್ರೈ ಮಾಡೋದು. ಹೊಟ್ಟೆ ನಮ್ಮ ಭಾರ ಎಲ್ಲ ಹೊಟ್ಟೆ ಮೇಲೆ ಇರುತ್ತೆ ಇವಾಗ. ಮತ್ತೆ ಉಸಿರು ಬಿಡ್ತಾ ಕೆಳಗಡೆ ಬರೋದು. ಈಗ ಒಂದು ಕಾಲನ್ನ ಮಡಚಿಬಿಟ್ಟು ಒಂದು ಕೈ ಕೈಗಳನ್ನ ಈ ರೀತಿ ಇಟ್ಬಿಟ್ಟು ವಿಶ್ರಾಂತಿ ತಗೋಬೇಕು. ನಿಮಗೆ ಶವಾಸನದಲ್ಲಿ ಸ್ವಲ್ಪ ಮಲಗಬೇಕಂದ್ರೆ ಶವಾಸನದಲ್ಲಿ ಸ್ವಲ್ಪ ಮಲಗಿಬಿಟ್ಟು ನಂತರ ಸಹಜ ಸ್ಥಿತಿಗೆ ಬರಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ್ಯಾವ ಆಸನಗಳನ್ನ ಕಲಿತ್ವಿ ಅಂತ ಹೇಳಂದ್ಬಿಟ್ಟು. ಫಸ್ಟಿಗೆ ಸೂರ್ಯ ನಮಸ್ಕಾರ, ಅದನ್ನ ನೀವು ಡೈಲಿ ಒಂದು ಹತ್ತರಿಂದ ಹನ್ನೆರಡು ರೌಂಡ್ ರೌಂಡ್ಸ್ ಮಾಡಿ ಸೂರ್ಯ ನಮಸ್ಕಾರ. ನಿಮಗೆ ಬರ್ದಿದ್ರೆ ಸ್ವಲ್ಪ ನಿಯರೆಸ್ಟ್ yoga ಸೆಂಟರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ yoga ಅಲ್ಲಿ ಚೆನ್ನಾಗಿ ಕಲ್ತ್ಕೊಳ್ಬೋದು. ಬೇಕಿದ್ರೆ ನಾವು ನೋಡಿ ಕಲಿತೀವಿ, ನಮಗೆ ಅಭ್ಯಾಸ ಇದೆ ಅಂದರೆ ಇದನ್ನ ನೋಡಿಬಿಟ್ಟೆ ಮಾಡ್ಬೋದು. ನಾವು ನಾನು ಹೇಳ್ಕೊಟ್ಟಿರೋದನ್ನ ಹನ್ನೆರಡು ಸ್ಟೆಪ್ಸ್ ಬರುತ್ತೆ. ಕೆಲವೊಬ್ರು ಹನ್ನೆರಡು ಸ್ಟೆಪ್ಸ್ ಮಾಡ್ತಾರೆ, ಕೆಲವೊಬ್ರು ಫೋರ್ಟೀನ್ ಸ್ಟೆಪ್ಸ್ ಮಾಡ್ತಾರೆ. ಸೂರ್ಯ ನಮಸ್ಕಾರದಲ್ಲಿ ಎರಡು ಟೈಪ್ ಬರುತ್ತೆ. ಸೊ ಹನ್ನೆರಡು ಇದ್ರೆ ಹನ್ನೆರಡು ಮಾಡ್ಬೋದು, ಹದಿನಾಲ್ಕು ಇದ್ರೆ ಹದಿನಾಲ್ಕು ಮಾಡ್ಬೋದು ಸೂರ್ಯ ನಮಸ್ಕಾರ. ಎರಡನೇದು ಉತ್ಕಟಾಸನ, ಚೇರ್ದ ಮೇಲೆ ಯಾವ ರೀತಿ ಕುತ್ಕೋತೀವಿ ಅದೇ ರೀತಿ ಕುತ್ಕೊಂಡು ಎರಡನೇ ಉತ್ಕಟಾಸನ. ಮೂರನೇದು ಬಂದ್ಬಿಟ್ಟು leg raising, single leg raising, double leg raising ಮೂರನೇದು. ನಾಲ್ಕನೇದು ಶಲಭಾಸನ, ಐದನೇದು ಧನುರಾಸನ. ಇವೆಲ್ಲ ಆಸನಗಳು ನಮ್ಮ ಹೊಟ್ಟೆ ಬೊಜ್ಜನ ಆದಷ್ಟು ಬೇಗ ಕರಗಿಸೋ ಕರಗ ಕರಗಿಸುವಲ್ಲಿ ಮುಖ್ಯ ಪಾತ್ರ ವಹಿಸ್ತವೆ. ಸೊ ಇದನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಸ್ವಲ್ಪ ಆದ್ರೂ ಹೆಲ್ಪ್ ಅನಿಸ್ತು ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.